Hi friends, good morning, welcome back to my YouTube channel. ಇವತ್ತು ಸಂಡೇ, ಸ್ವಲ್ಪ ಲೇಟಾಗಿದ್ದೆ. ಬೆಳಗ್ಗೆ ಎದ್ದು ಕಾಫಿ ಕುಡಿದೆ. ನಿನ್ನೆ ಅಕ್ಕಿ ಹಿಟ್ಟು ಹಾಕ್ಸ್ಕೊಂಬಂದಿದ್ದೆ. ಇವತ್ತು ಅಕ್ಕಿ ರೊಟ್ಟಿ ಮಾಡೋಣ. ಸ್ವಲ್ಪ ಅದಕ್ಕೆ ರಾಗಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿಬಿಟ್ಟು ಅಕ್ಕಿ ರೊಟ್ಟಿ ಮಾಡೋಣ ಅಂದ್ಕೊಂಡಿದ್ದೀನಿ. ಡೈರೆಕ್ಟ್ ಅಕ್ಕಿ ಹಿಟ್ಟಿಂದ ಬರಲ್ಲ ಅದು ರೊಟ್ಟಿ. ಅದಕ್ಕೆ ಸ್ವಲ್ಪ ಕಾಲು ಭಾಗ ಗೋಧಿ ಹಿಟ್ಟು ಹಾಕಬೇಕು. ಒಂದು 2 ಸ್ಪೂನಷ್ಟು ರಾಗಿ ಹಿಟ್ಟು ಮತ್ತು ಮುಕ್ಕಾಲು ಭಾಗ ಅಕ್ಕಿ ಹಿಟ್ಟು ಹಾಕಿದ್ರೇ ಚೆನ್ನಾಗಿ ರೊಟ್ಟಿ ಬರೋದು. ಬರೀ ಅಕ್ಕಿ ರೊಟ್ಟಿ ಅಂದರೆ ರವೆ ರವೆ ಥರ ಆಗುತ್ತೆ, ಟೇಸ್ಟು ಬರಲ್ಲ, ಅದು ನೀಟಾಗಿ ಗಟ್ಟಿ ಗಟ್ಟಿಯಾಗಿ ಬರೋದು ಇಲ್ಲ. ನಾನು ಯಾವಾಗಲೂ ಇದೇ ಥರ ಅಕ್ಕಿ ರೊಟ್ಟಿ ಮಾಡೋದು, ನಮ್ಮ ಮಕ್ಳಿಗೆ ತುಂಬ ಇಷ್ಟ. ಸೊ ಹಿಟ್ಟು ಕಲಸಿಡ್ತಾ ಇದ್ದೀನಿ, ಇನ್ನೂ ಮಲಗಿದ್ದಾರೆ. ಇವತ್ತೆಲ್ಲರೂ ಮಾಲ್ಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ಟಿಫನ್ ಮಾಡಿಬಿಟ್ಟು ಹೋಗಬೇಕು. ಮೂರು ಹಿಟ್ಟು ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಉಪ್ಪು ಮಿಕ್ಸ್ ಮಾಡಿ ಕಲಸಿಡಬೇಕು. 1 ಅವರ್ ನೆನಿಬೇಕಿದು, ಅಂದ್ರೇ ಚೆನ್ನಾಗಿ ಬರುತ್ತೆ ರೊಟ್ಟಿ, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ. ಒಂದು ಸ್ವಲ್ಪ ಹೇರ್ ಮಾಸ್ಕ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. Egg apply ಮಾಡೋಣ ಅಂದ್ಕೊಂಡಿದ್ದೀನಿ. ತುಂಬ ಸ್ಪೀಡಾಗಿ ಗ್ರೋತ್ ಆಗುತ್ತೆ egg apply ಮಾಡೋದ್ರಿಂದ. ಆ್ಯಂಡ್ ಶೈನಿಂಗ್ ಮತ್ತು ಸಿಲ್ಕಿಯಾಗಿ ಬರುತ್ತೆ ಹೇರು. ಈ ಥರ ಇದ್ದಿದ್ದು ಈ ಥರ ಆಗುತ್ತೆ. ಇದು ರಿಯಲ್ಲು. ನಾನು ತುಂಬ ಸತಿ ಅಪ್ಲೈ ಮಾಡಿದ್ದೀನಿ, ಬಟ್ ವಿಡಿಯೋದಲ್ಲಿ ತೋರಿಸಿಲ್ಲ. ಇವತ್ತು ಅಪ್ಲೈ ಮಾಡ್ತಾ ಇದ್ದೀನಿ. ಟೋಟಲ್ 3 ಎಗ್ಸ್ನ ಹೊಡೆದ್ಬಿಟ್ಟು ಅದಕ್ಕೆ ಏನು ಹಾಕೋಗಿಲ್ಲ, ಜಸ್ಟ್ ಎಗ್ನ ಮಸಾಜ್ ಥರ ಮಾಡ್ಕೋಬೇಕು ಅಷ್ಟೇ ಹೇರ್ಸಿಗೆ. ಬೇಕಂದರೆ ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಆ್ಯಡ್ ಮಾಡ್ಕೋಬೋದು. ನಂದು ಆಲ್ರೆಡಿ ಹೇರ್ಸ್ ಎಲ್ಲ ಆಯಿಲಿ ಆಗಿತ್ತು, ಸೊ ಹಾಗಾಗಿ 3 ಎಗ್ಸ್ನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು ತಲೆಗೆ. ಅದರಲ್ಲಿ ಏನೂ ಹಾಕೊಳ್ಳೋಗಿಲ್ಲ. ಆ ಥರ ಮಸಾಜ್ ಮಾಡಿಕೊಂಡು ಫುಲ್ ಬುಡದಿಂದ ತಲೆಗೆ ಫುಲ್ ಹೇರ್ಸಿಗೆಲ್ಲ ಹಚ್ಕೋಬೇಕು. 2 ಎಗ್ಸ್ ಆದರೆ ಸಾಕು ಅನಿಸುತ್ತೆ. ನಾನು 3 ಎಗ್ಸ್ ಹಾಕ್ಬಿಟ್ಟಿದ್ದೆ, ತುಂಬ ಜಾಸ್ತಿ ಆಗಿತ್ತು. ಬಟ್ ವೇಸ್ಟ್ ಮಾಡೋದೇನು ಅಂತ ಎಲ್ಲನೂ ಅಪ್ಲೈ ಮಾಡಿದೆ. ಅಪ್ಲೈ ಮಾಡಿ ಒಂದು ಅರ್ಧ ಗಂಟೆ ಬಿಡಬೇಕು. ಅರ್ಧ ಗಂಟೆ ಬಿಟ್ಟು ಒಂದು ವಾರ್ಮ್ ವಾಟರಲ್ಲಿ ಸ್ನಾನ ಮಾಡಬೇಕು. ತುಂಬ ಚೆನ್ನಾಗಿ ಬರುತ್ತೆ ಹೇರ್ಸು, ಸ್ಮೂತಾಗಿ ಬರುತ್ತೆ ಮತ್ತು ಸಿಲ್ಕಿ ಆಗಿರುತ್ತೆ ಆ್ಯಂಡ್ ಬ್ಲ್ಯಾಕ್ ಆಗುತ್ತೆ. ಇದರಿಂದ ಹೇರ್ಸ್ ತುಂಬ ಗ್ರೋತ್ ಆಗುತ್ತೆ ಆ್ಯಂಡ್ ಹೇರ್ ಫಾಲು ತುಂಬ ನಿಂತ್ಕೊಳ್ಳುತ್ತೆ. ಹೇರ್ ಫಾಲ್ ಅಂತೂ ತುಂಬ ಆಗ್ತಾ ಇದೆ ಇತ್ತೀಚೆಗೆ. ಈ ಥರ ಮಂತ್ಲಿ ಒನ್ ಟೈಮ್ ಅಪ್ಲೈ ಮಾಡೋದ್ರಿಂದ ಹೇರು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ, ಬ್ಲ್ಯಾಕ್ ಆಗುತ್ತೆ, ವೈಟ್ ಹೇರ್ಸ್ ಎಲ್ಲ ಬ್ಲ್ಯಾಕ್ ಆಗುತ್ತೆ, ತುಂಬ ಸಿಲ್ಕಿ ಮತ್ತು ಶೈನಿ ಹಂಗೆ ಇರುತ್ತೆ. ಹೇರ್ ವಾಶ್ ಮಾಡ್ಕೊಂಡು ಬಂದೆ. ಇವಾಗ ಆಲ್ರೆಡಿ ಅಕ್ಕಿ ರೊಟ್ಟಿ ಕಲಸಿಟ್ಟಿದ್ದೆ. ಈಗ ಅಕ್ಕಿ ರೊಟ್ಟಿ ಮಾಡಿಬಿಟ್ಟು ತಿನ್ನಬೇಕು. ಒಂದು ಸ್ವಲ್ಪ ಅದಕ್ಕೆ ಹುರುಳಿಕಾಳು ಚಟ್ನಿ ಮಾಡ್ತಾ ಇದ್ದೀನಿ. ಮಕ್ಳಿಗೆ ಹಾಕ್ಕೊಡ್ತೀನಿ, ಅವರೇ ತಿಂತಾರೆ. ಹಸ್ಬೆಂಡ್ ಒಂದೆರಡು ತಿಂದ್ಬಿಟ್ಟು ಕಂಪ್ನಿಲಿ ಕೆಲಸ ಇದೆ ಅಂದರು ಹೋಗ್ತಾರೆ. ಸೊ ಹಾಗೆ ನಾವು GT world ಮಾಲ್ಗೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ಮಾಗಡಿ ರೋಡಿಂದ ಡೈರೆಕ್ಟ್ ಬಸ್ ಇದೆ ಅಂತೆ, ಸೊ ಬಸ್ಸಿಗೆ ಹೋಗ್ತೀನಿ.
ಹೇರ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ ಸಿಲ್ಕಿಯಾಗಿ. ನಾನು ಯಾವುದು ಶಾಂಪೂನು ಯೂಸ್ ಮಾಡಿಲ್ಲ, ಜಸ್ಟ್ ಹಾಗೆ ವಾಶ್ ಮಾಡಬೇಕು. ಆ್ಯಂಡ್ ನೆಕ್ಸ್ಟ್ ಡೇ ಶಾಂಪೂ ಹಾಕಿ ಯೂಸ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಬಂದಿದೆ ಸ್ಮೂತಾಗಿ. ಬಟ್ ಸ್ವಲ್ಪ ಸ್ಮೆಲ್ ಇರುತ್ತೆ ಫುಲ್ ಕೂದಲು ಒಣಗೋ ತನಕ. ಒಣಗಿದ ಮೇಲೆ ಸ್ಮೆಲ್ ಎಲ್ಲ ಹೋಗುತ್ತೆ. ಮಕ್ಕಳದ್ದು ಟಿಫನ್ ಆಯಿತು, ನಂದು ಟಿಫನ್ ಆಯಿತು. ಸ್ವಲ್ಪ ಬಟ್ಟೆ ಹಾಕಿದ್ದೆ ಹೊರಗಡೆ, ಮಳೆ ಬರೋ ಥರ ಇತ್ತು. ಬಟ್ಟೆ ಎಲ್ಲ ತೆಗೆದ್ಬಿಟ್ಟು ಇವಾಗ ಹೋಗ್ಬೇಕು ಮಾಲ್ಗೆ. ನಾನು ಮಾಲ್ದು ಸಪ್ರೇಟ್ ಒಂದು ವಿಡಿಯೋ ಬ್ಲಾಗ್ ಮಾಡಿ ಹಾಕ್ತೀನಿ, ಮಾಲ್ ಎಲ್ಲಿ ಬರುತ್ತೆ, ಅಡ್ರೆಸ್ಸು ಏನು ಅಂತ. ಸೊ ಈ ಬ್ಲಾಗಲ್ಲಿ ಫುಲ್ ಡೇ ಏನಿದೆ ಅಷ್ಟೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ಮಾಲಿಂದ ಬರ್ತಾ ಹಾಗೆ ಬಿರಿಯಾನಿ ಮತ್ತು ಚಿಕನ್ನು ತಂದಿದ್ವಿ, ತಿಂದ್ವಿ. ಮಕ್ಕಳು ಮತ್ತೆ ಸ್ವಲ್ಪ ತಿಂದ್ಬಿಟ್ಟು ಮಲಗಿಸ್ಬೇಕು. ಮಾಲಲ್ಲಂತೂ ಚೆನ್ನಾಗಿ ಆಟ ಆಡಿದ್ರು ಗೇಮ್ಸ್ ಎಲ್ಲ. ಅದ್ರದ್ದೊಂದು ಸಪ್ರೇಟ್ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ ನೋಡಿ. ನಮ್ಮ ಚಿಕ್ಕ ಪಾಪು ಸ್ವಲ್ಪ ಬಸ್ಸಲ್ಲೇ ಮಲಗಿದ್ದ. ಈಗ ಇನ್ನೊಂದು ಸ್ವಲ್ಪ ಊಟ ಮಾಡಿಸ್ಬಿಟ್ಟು ಮತ್ತೆ ಮಲಗಿಸ್ಬೇಕು. ಇಬ್ರು ಮಲಗಿದ್ರು, ಇಬ್ರು ಮಲಗಿಸ್ದೆ. ನನಗೆ ನಿದ್ದೆ ಬರಲಿಲ್ಲ, ಎದ್ಬಿಟ್ಟು ಕಾಫಿ ಮಾಡ್ತಾ ಇದ್ದೇನೆ. ಹಾಗೆ ಸಾಂಬಾರು ಸ್ವಲ್ಪ ಇತ್ತು, ಅದನ್ನೇ ಬಿಸಿ ಮಾಡ್ತಾ ಇದ್ದೇನೆ, ರಾತ್ರಿಗೆ ಆಗುತ್ತೆ ಅದು ಅಂತ. ಬಿರಿಯಾನಿ ಇನ್ನೊಂದು ಚೂರಿದೆ, ಅದು ಮಗನಿಗಂತ ಉಳಿಸಿದ್ದೇನೆ. ಹಾಗೆ ನಾಳೆ ಅಕ್ಕಿ ನೆನೆ ಹಾಕಿದ್ದೀನಿ ದೋಸೆಗೆ ಅಂತ. ಡಿಶು ಬಾಕ್ಸಿಗೆ ದೋಸೆ ಬೇಕು, ಸೊ ಅದನ್ನು ತೊಳಿಬೇಕು. ಇವಾಗ ತೊಳೆದ್ಬಿಟ್ಟು ರುಬ್ಬೇಕು. ಬೆಂಗಳೂರಲ್ಲಂತೂ ಫುಲ್ ಚಳಿ ಇದೆ. ಕಡೆ ಪೂರ್ತಿ ಮಳೆನೂ ಇಲ್ಲ, ಪೂರ್ತಿ ಬಿಸಿಲು ಇಲ್ಲ. ಸೊ ಅದಕ್ಕಾಗಿ ಬಿಸಿ ಬಿಸಿ ಏನಾದ್ರು ತಿನ್ನಬೇಕು ಅನ್ನಿಸ್ತು. ಕಡಲೆ ಬೀಜ ಇತ್ತು, ಮೊನ್ನೆದು ತಂದಿರೋದು ಹಸಿ ಕಡಲೆ ಬೀಜ. ಅದನ್ನು ಹುರ್ಕೊಂಡು ಕಾಫಿ ಕುಡ್ಕೊಂಡು ಟಿವಿ ನೋಡ್ಕೊಂಡು ಕುತ್ಕೋತೀನಿ ಈಗ. ಇಬ್ಬರು ಮಲಗಿದ್ದಾರೆ. ನಾನು ಕಡಲೆ ಬೀಜ ಹುರಿತಿರಾಗಲೇ ಎದ್ದುಬಿಟ್ಟ. ಸೊ ಇವನು ಕರ್ಕೊಂಬಂದೆ, ಅವನಿನ್ನೂ ದೊಡ್ಡವನು ಮಲಗಿದ್ದಾನೆ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಾಚ್ ಮಾಡಿ, ಸಪೋರ್ಟ್ ಮಾಡಿ. Thank you.